ಅದೇನು ಮಾವನ್ ಇಷ್ಟು ದಿನ ಆದರೂ ಬರೇ ಇಲ್ಲ, ಅಲ್ಲೇ ಇದ್ದೋಗೋನೆ.
ಎಲ್ಲನೇ ಇರಲಿ, ಸುಮ್ಮನೆ ಇರು. ಇಲ್ಲ ಇದ್ರೆ ಬಿಸಿಲಿಂದ ಗಾಳಿಯಿಂದ ಏನನ ಒಂದೊಂದು ಕೆಲಸ ಮಾಡ್ತಾ ಇರ್ತಾನೆ. ಈ ನಡುವೆ ನೋಡ್ದ ಎಷ್ಟು ತೆಗ್ದೋಗೋನೆ. ಅಲ್ಲನೇ ಇದ್ರೆ ಮನೆಗಿರ್ತಾನೆ, ಸುಮ್ಮನೆ ಇರು, ಬರೋದೇ ಬೇಡ, ಅಲ್ಲೇ ಇರಲಿ, ಅಲ್ಲೇ ಇರಲಿ, ಸುಮ್ಮನೆ ಇರು. ಇದು ಕವಿತಾ ಮಗು ನಾಮಕರಣ ಯಾವಾಗ ಮಾಡೋದು?
ಏನೋ ಆ ಅಮ್ಮನ ಮತ್ತೆ ದಿವಾಕರ್ ಮಗು ನಾಮಕರಣ, ಕವಿತನ ಮಗು ನಾಮಕರಣ ಒಂದೇ ಸತಿ ಮಾಡಿಬಿಡೋಣ, ಇವಾಗ ಆ ಮಗುಗೂ ಮಾಡಬೇಕಲ್ಲ ಅಂತ ಹೇಳ್ತಾವಳೆ. ಅದೇನು ಮಾಡೋದು, ಅದೇನು ಕತೆನೋ ಹೋಗು. ಕೈಯಾಗ ಒಂದು ರೂಪಾಯಿ ಕಾಸಿಲ್ಲ, ಏನೂ ಇಲ್ಲ. ಈ ಹೂಗಳು ನೋಡಿದ್ರೆ ವ್ಯಾಪಾರನೇ ಇಲ್ಲ. ಈ ಮಂಡಿಯವ್ರು ನಮ್ಮ ಹತ್ರ ಒಂದು ರೇಟಿಗೆ ತಗೊಂತಾರೆ, ಮಾರೋರ ಹತ್ರ ಒಂದು ರೇಟ್ ಕೊಡ್ತಾರೆ. ಅದೇನು ಮಾಡಬೇಕು ಏನೋ. ಊರಾಗೆ ಮಾರೋಣ ಅಂದರೆ ಯಾರು ತಗೊಂತಾರೆ ದಿನಾನೂ ಅಷ್ಟು ಹೂವನ? ಎಲ್ಲ ಲಾಸೆ ಕೆಲಸ ಹೋಗು. ಏನು ಮಾಡಬೇಕು ಅದೇನೋ ಒಂದು ರೂಪಾಯಿ ಕೈಯಾಗಿಲ್ಲ.
ಹ್ಞೂ, ಆ ಯಮ್ಮನ್ ಹೇಳಿದ್ದೆ ಕರೆಕ್ಟು. ಆ ಮಗುಕ್ಕೂ ನಾಮಕರಣ ಮಾಡಬೇಕಲ್ಲ, ಇಬ್ಬರಿಗೂ ಸಿಂಪಲ್ ಆಗತ್ತೆ ಮಾಡಿ ಮುಗಿಸ್ಬಿಡೋಣ. ಯಾಕಂತಂದ್ರೆ ಸವಿತಾ ಮಗುಕ್ಕೂ ಅಖಿಲಮ್ಮನವರೇ ನಾಮಕರಣ ಮಾಡೋರೆ, ಈ ಮಗುಕನ ನಾವೇ ನಾಮಕರಣ ಮಾಡಬೇಕು. ಏನು ಅದೇನೋ ಹೇಳ್ತಾರಲ್ಲ, ಕಬ್ಬು ಎಷ್ಟನ ಸಿಹಿ ಕುಡಿ ಕೊಡ್ತದೆ ಅಂತ, ಅದನ್ನ ಎಷ್ಟನ ಬೆಂಡ್ ಮಾಡೋಕ್ಕಾಗಲ್ಲ. ಈ ಮಗುಗೆ ನಾವು ನಾಮಕರಣ ಮಾಡೇಬೇಕು.
ಮಾಡಬೇಕು, ತಿಳಿಯೋದು ಇರಬೇಕಲ್ಲ ಕಾಸುಗಳು. ಹಾಂ, ಏನು ಸುಮ್ಮನೆ ಆಗ್ತದಾ? ಒಂದು ಐವತ್ತರವತ್ತು ಸಾವಿರನ ಬೇಡ?
ಬೇಕು. ಯಾರನ್ನ ಕೇಳೋದು ಏನೋ ನಂಗಂತೂ ಒಂದು ತಿಳಿತಾ ಇಲ್ಲ. ರಾಜಪ್ಪನ ಹತ್ರ ಒಂದು ಐವತ್ತು ಸಾವಿರ ಕಾಸು ಇಸ್ಕ ಕೊಡೋಣ, ಒಂದು ಅಷ್ಟಷ್ಟು ತಿಂಗ್ಳಕ್ಕ ಇಲ್ಲ ವಾರಕ್ಕೋ ಒಂದು ಅಷ್ಟಷ್ಟು ಕೊಟ್ಟು ತೀರ್ಸ್ಬಿಡೋಣ. ಹೆಂಗೂ ಹೋಗ್ಲಕ್ ಬರ್ತದಲ್ಲ, ತೀರ್ಸೋಣ.
ಆಗಲಿ, ಒಂದು ಮಾತು ಕೇಳ್ತೀನಿರು, ಏನಂತ ನೋಡೋಣ.
ಅತ್ತೆ ಅತ್ತೆ, ಓ ಬಾಮ್ಮ ಸಂಗೀತ ಬಾ. ಏನು ಅತ್ತೆ ಮಾವ ಆರಾಮಾಗಿ ಕೂತ್ಕೊಂಬಿಟ್ಟಿದ್ದೀರಿ? ಕೂತ್ಕಮ್ಮ. ಏನೂ ಇಲ್ಲಮ್ಮ, ಕವಿತಾ ಮಗು ನಾಮಕರಣ ಮಾಡಬೇಕು, ಅದಕ್ಕೆ ಒಂದು ರೂಪಾಯಿ ಇಲ್ಲ ಅಂತ ನಿಮ್ಮ ಮಾವನು ರಾಜಪ್ಪನ ಹತ್ರನ ಒಂದು ಐವತ್ತು ಸಾವಿರ ಈಸ್ಕೊ, ವಾರಕ್ಕೆ ಇಷ್ಟು ಕಟ್ಟೋದು ಅಂತ ಕಟ್ಬಿಟ್ಟು ಅತ್ತ ಮುಗಿಸ್ಬಿಡೋಣ, ಹೆಂಗೂ ಹೂಗಳು ತೋಟದಾಗ ಸಿಗ್ತಾವಲ್ಲ ಅಂತ ಹೇಳ್ತಾ ಇದ್ದೀನಮ್ಮ. ಓ, ಹೌದಾ? ಈಸ್ಕತ್ತೆ, ಕೇಳ್ಬಿಟ್ಟು ಈಸ್ಕೊ. ಇಲ್ಲ ನಾನೇ ಕೊಡ್ಲಾ? ನನ್ನ ಹತ್ರ ಐತೆ, ನಾನೇ ಕೊಡ್ತೀನಿ ಬಿಡತ್ತೆ, ನಾನೇ ಕೊಡ್ತೀನಿ ಐವತ್ತು ಸಾವಿರ. ಅವ್ರನ್ನೇನು ಕೇಳಕ್ಕೆ ಹೋಗ್ಬೇಡ್ರಿ.
ಏ, ಬೇಡಮ್ಮ, ಬೇಡ ಬೇಡ. ತಪ್ಪಾಗ್ತದಮ್ಮ. ಗಂಡಸ್ ತಿಳಿದಿದ್ದಂಗೆ ಹೆಂಗ್ಸ್ರ ಹತ್ರ ವ್ಯವಹಾರ ಮಾಡ್ಕೊಡ್ತಾರೆ, ತಪ್ಪಾಗ್ತೈತೆ. ರಾಜಪ್ಪನ ಅವನಲ್ಲ, ರಾಜಪ್ಪನ ಹತ್ರ ಒಂದು ಮಾತು ಕೇಳೋಣ ಬಿಡು. ಇಲ್ಲ ಅಂತನಲ್ಲ ರಾಜಪ್ಪನ.
ಹ್ಞೂ ಸರಿ ಮವ. ಕಲಾವತಿ ಏನಂದ್ಲಮ್ಮ? ಅತ್ತೆ ಎಂಗೇಜ್ಮೆಂಟ್ ಮಾಡ್ಕೊಡ್ತೀನಿ, ಇನ್ನೂ ಒಂದೆರಡು ದಿವಸ ಹೋಗ್ಲಿ ಮದ್ವೆಕ ಅಂತೇಳ್ಬಿಟ್ಟು ಹೇಳಿದ್ರು. ಸರಿ ಅಂದ್ಬಿಟ್ಟು, ಯಾಕಂದ್ರೆ ಪಾಪ ಅವರು ಎಷ್ಟು ದಿನದಿಂದ ಮಕ್ಕಳನ್ನ ಬಿಟ್ಟಿದ್ರಲ್ಲ, ಮಕ್ಕಳ ಜೊತೆಗೆ ಎರಡು ದಿವಸ ಇರಲಿ ಅಂದ್ಬಿಟ್ಟು ನಾವು ಹ್ಞೂ ಅಂದ್ಬಿಟ್ಟು ಬಂದ್ಬಿಟ್ರಿ. ಅಖಿಲಮ್ಮ ಏನೋ ಫೋನ್ ಮಾಡಿದ್ಲೇನಮ್ಮ? ಹ್ಞೂ ಮಾಡಿದ್ರತ್ತೆ, ಬರ್ತೀನಿ ಅಂತಂದ್ರು, ಸಿಂಚುನ್ ಕರ್ಕೊಂಡು ಬರ್ತೀನಿ ಅಂತಂದ. ಬೇಡಮ್ಮ ಏನಕ್ಕ, ಏನು ಬೇಡ ಸುಮ್ಮನೆ ಇರು ಅಂತ ಹೇಳಿದ್ನೆ. ಏನಮ್ಮ ಜಗಳಗಳು ರಗಳಿಗಳು ಅಂತಂದ. ಅಯ್ಯೋ ಅದೆಲ್ಲ ಮಾಮೂಲಿ ಇತ್ತಿತ್ತೆ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ನಾನೇ ಯೋಚನೆ ಮಾಡ್ತಾ ಇಲ್ಲ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳಿದ್ನತ್ತೆ. ನೀವು ಅಂದ್ರಂತೆ? ಹ್ಞೂನಮ್ಮ ನಾನೇ ಅನ್ನೆ. ಏನಮ್ಮ ಯಾಕೋ ಮನ್ಸಿಗೆ ಬೇಜಾರಾಗೋಯ್ತು ನಂಗೆ, ಏನಪ್ಪ ಇದು ಈ ಮಗು ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ ಅಂತ ಅದಕ್ಕೆ ಫೋನ್ ಮಾಡಿ ಹೇಳಿದ್ನೆ. ನಾವು ಆ ಕಡೆಗೆ ಹೋದ್ರೆ ತಾನೇ ಎಮ್ಮೆ ಒಟವಟ ಅನ್ನೋದು, ಹೋಗೋದೇ ಬೇಡ, ಏನನ್ನ ಮಾಡ್ಕೊಂಡೆ.
ಅಷ್ಟೇ ಬಿಡಮ್ಮ, ಏನಕ್ಕೆ ಹೋಗ್ಬೇಕು ಆ ಕಡೆಗೆ?
ಅದೇ ಮವ ಹೋಗಲ್ಲ. ಇವ್ರಕ ರೇಷನ್ನು ಅದು ಇದು ತಕ್ಕೊಡು ಅಂತಂದೆ, ಇಲ್ಲ ಆಗಲ್ಲ ಅಂತಂದ್ರ ರೇಗಿದ್ಕ ಹ್ಞೂ ಆಯ್ತು ನೋಡ್ತೀನಿ ಅನ್ಕೊಂಡು ವಾಚ್ ಹೋದ್ರ. ಅದೇನು ಮಾಡ್ತಾರ ಅದೇನು ಕತೆನ. ಮಗುವೆಲ್ಲಮ್ಮ? ಅವನು ಜ್ಯೋತಿ ಇಬ್ರು ಮಲಗಿದ್ರು, ನಾನು ಹಿಂಗೆ ಬಂದತ್ತೆ.
ಶೋಭಿತಾ ಇಲ್ಲತ್ತೆ? ಮಲ್ಕೊಂಡವಳಮ್ಮ, ಇಷ್ಟೊತ್ತು ಇಲ್ಲಿ ಕೂತಿದ್ಲು. ನಾನು ಹೋಗಿ ಮಲ್ಕೋಗಮ್ಮ, ಬಿಸಿಲು ಪ್ರೀತ ಅಂತಂದೆ, ಅದಕ್ಕೆ ಹೋಗಿ ಮಲ್ಕೊಂಡವಳೆ. ನೀನು ಅಷ್ಟೊತ್ತು ಮಲ್ಕೊಳಕ್ಕಾಗಿಲ್ಲಮ್ಮ? ಅಯ್ಯೋ ಅತ್ತೆ, ಏನು ಈ ಬಿಸಿಯಾಗಿ ನಿದ್ದೆ ಮಾಡ್ದಂಗೆ ಆಯ್ತಾ? ಇವಾಗ ಏನೋ ನಮ್ಮ ಮಲ್ಕೊಂಬಿಟ್ರೆ ತಿರ್ಗಿ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಒದ್ಲಾಡಿ ಒದ್ಲಾಡಿ ಸಾಕಾಗ್ಬಿಡ್ತೈತೆ. ಓ, ಧನು ಬಂದ?
ಓ ಏನಪ್ಪ, ಹಾಂ ಎಂಟ್ರು ಬಂದು ಎಷ್ಟು ದಿನ ಆಯಿತು, ಇವತ್ತು ಬಂದಿದ್ಯಲ್ಲ ನೀನು, ಇದು ಸರಿನಾ?
ಇಲ್ಲಮ್ಮವ, ನಾನು ಹೊರಗಡೆ ಹೋಗಿದ್ದೆ. ಮೂರು ದಿವಸ ಅಂತ ಹೋದೆ, ಒಂದೊಂದು ದಿವಸನೂ ಜಾಸ್ತಿ ಆಗ್ಬಿಡ್ತು, ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಲೇಟ್ ಆಗೋಯ್ತು. ಬೆಳಗ್ಗೆ ಬಂದೆ ನಾನು. ಶೋಭಿತಾ ಇಲ್ಲಮ್ಮವ? ಒಳಗೆ ಒಳಪ್ಪ, ಮತ್ತೆ ಬಿರಿನ್ ರೆಡಿ ಆಗಿ ಕೇಳ್ರಿ, ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲ ಹೋಗಪ್ಪ, ನಾನು ಕಳ್ಸಲ್ಲ. ಏನಕ್ಕ ನೆಮ್ಮದಿ ಇಲ್ದ್ರ ಮನೆಗ ಬಂಗಾರದ ಹಾಸ್ಗೆ ಮೇಲೆ ಮಲ್ಕೊಂಡ್ರು ಅಷ್ಟೇ. ಇಲ್ಲ ಹೋಗಪ್ಪ, ನನ್ನ ಮಗು ಅವತ್ತು ಹೊಟ್ಟೆ ಹಿಡಿಸ್ತು, ಇವತ್ತು ಮನೆ ಇಡ್ಸಲ್ಲೇನಪ್ಪ? ನಮ್ಮ ಮಗು ಇಲ್ಲೇ ಇರ್ಲಿ ಹೋಗಪ್ಪ, ನಾನು ಎಲ್ಲಿ ಕಳ್ಸಲ್ಲ. ಹಂಗಂದ್ರೆ ಆತೈತೆ ಅತ್ತೆ, ಸಂಸಾರ ಅಂದಮೇಲೆ ಒಂದು ಮಾತು ಬರ್ತೈತೆ, ಒಂದು ಮಾತು ಹೋತೈತೆ. ನೀವೇ ಧೈರ್ಯ ಹೇಳಿ ಕಳ್ಸೋದು ಬಿಟ್ಬಿಟ್ಟು ನೀವೇ ಹಿಂಗಂದ್ರೆ ಹೆಂಗೆ ಅತ್ತೆ? ಹಂಗಲ್ಲಪ್ಪ, ಪ್ರತಿಯೊಂದಕ್ಕೂ ನಿಮ್ಮ ಅಪ್ಪನೋ ಕಾಸು ಕಾಸು ಅಂತ ಇದ್ರೆ ಹೆಂಗಪ್ಪ? ಆ ಆ ಮಗುನ ದತ್ತಕಂತ ತಗೊಂಬಿಟ್ಟು ಇವತ್ತು ಆ ಮಗು ಕಷ್ಟ ಖರ್ಚು ಮಾಡ್ತೀನಿ, ಇಷ್ಟು ಖರ್ಚು ಮಾಡ್ತೀನಿ, ಕಾಸು ಕೊಟ್ರೆ ಅಂದ್ರೆ ಎಂಥವ್ರ ಮನ್ಸ್ಗೂ ನೋವಾಗಲ್ಲೇನಪ್ಪ? ಹಾಂ, ಆಲೋಚನೆ ಮಾಡಿ ನೀನೇ. ಏನು ಮಾಡೋದತ್ತೆ, ನಮ್ಮ ಅಪ್ಪನ ಬುದ್ಧಿ ಅಂತದ್ದೆ, ಏನು ಮಾಡೋಕ್ಕಾಗಲ್ಲತ್ತೆ. ನೀವೇ ನೆನ್ನೆ ಮನೆಯಿಂದ ನೋಡ್ತಾ ಇದ್ದೀರಾ, ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೀರಿ, ಏನು ಮಾಡೋಕ್ಕಾಗಲ್ಲ. ಶೋಭಿತಾ, ಧನು ಬಂದ ಒಂದು ಚೇರ್ ಹತ್ಕಮ್ಮ. ಇರ್ಲಿ ಅತ್ತೆ, ಇರ್ಲಿ ಇರ್ಲಿ, ಪರವಾಗಿಲ್ಲ, ನಾವೇನು ಬೇರೆಯವ್ರ ಮನೆಗೆ ಬಂದಿಲ್ಲ, ನಾನು ಎಲ್ದಾಗೆ ಕುತ್ಕೊಂತೀನಿ. ಯಾವಾಗ ಬಂದೆ ಧನು? ಬೆಳಗ್ಗೆ ಬಂದೆ ಶೋಭಿತಾ. ನೀನು ಯಾಕೆ ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ಯಲ್ಲ? ಹಾಂ, ನನ್ನನ್ನು ಬಿಟ್ಬಿಟ್ಟು ಬಂದ್ಬಿಡೋದಾ ನೀನು? ನಾನು ಹೆಂಗಾದ್ರೂ ಇಟ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ. ಒಳ್ಳೆ ಶೋಭಿತಾ ನೀನು. ಹಂಗೇನಿಲ್ಲ ಧನು, ನಾನು ನಿಂಗೆ ಯಾವಾಗಲೂ ಹೇಳ್ತಾ ಇದ್ನಲ್ಲ ಮಾವ ಹಿಂಗೆಲ್ಲ ಮಾತಾಡ್ತಾರೆ ಅಂತ, ಅದಕ್ಕೆ ಯಾಕೋ ಮನ್ಸಿಗೆ ಬೇಜಾರಾಗೋಯ್ತು, ಬಂದ್ಬಿಟ್ಟೆ. ಅಲ್ಲಪ್ಪ, ಮಗು ಹತ್ರ ದುಡ್ಡು ಇಸ್ಕೊಂಡಿರೋದು ತಪ್ಪಲ್ಲೇನಪ್ಪ? ನೀನು ಹೇಳಪ್ಪ, ತಪ್ಪು ತಾನೇ? ತಪ್ಪೆ ಅತ್ತೆ, ತಪ್ಪೆ. ಏನು ಮಾಡಬೇಕೋ ಏನೋ, ನಂಗಂತೂ ದಿಕ್ಕೇ ತೋರಿಸ್ತಾ ಇಲ್ಲ ಅತ್ತೆ. ನಮ್ಮ ಅಪ್ಪನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ. ನಾನು ನಿಮ್ಮ ಅಪ್ಪನ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಂತಿದ್ದೀನಿ ತನು. ಏನಂತ ಶೋಭಿತಾ? ನಮ್ಮ ಮಾವ ಕುಂತ್ಕೊಂಡ್ರು ಒಂದು ಮಾತಾಡ್ತಾರೆ, ನಿಂತ್ಕೊಂಡ್ರು ಒಂದು ಮಾತಾಡ್ತಾರೆ, ಅಡುಗೆ ಮಾಡ್ತಾಯಿದ್ರು ಅಲ್ಲಿಗೂ ಬಂದು ಒಂದು ಮಾತಾಡ್ತಾರೆ, ಆಮೇಲೆ ಯಾವಾಗ ನೋಡು ಮನೆ ಬರ್ಸ್ಕೊಂಬೋಗು, ಜಮೀನು ಬರ್ಸ್ಕೊಂಬೋಗು ಅಂತ ಬೈತಾರೆ ಅಂತ. ಒಳ್ಳೆ ಶೋಭಿತಾ ನೀನು, ಬಾಡಿ ಬೆಳ್ದೈತೆ, ಮೈಂಡ್ ಬೆಳ್ದಿಲ್ಲ ನಿಂಗೆ. ಇದಕ್ಕೆಲ್ಲ ತಗೊಂಡು ಕಂಪ್ಲೇಂಟ್ ಕೊಡ್ತಾರಾ ದಡ್ಡಿ? ಹಾಂ, ಯಾರು ಬೇರೆಯವರಾ? ಅವ್ರು ನಿಮ್ಮ ಮಾವನೇ ತಾನೇ? ಹಾಂ, ನಮ್ಮ ಮನೆಯಲ್ಲಿ ನಾವೇ ಅಡ್ಜಸ್ಟ್ ಮಾಡ್ಕೊಂತೀರಾ, ಬೇರೆಯವ್ರು ಅಡ್ಜಸ್ಟ್ ಮಾಡ್ಕೊಂತಾರ ಶೋಭಿತಾ? ನೀನು ಆ ಮನೆ ಸೊಸೆ, ಏನೇ ಕಷ್ಟ ಬಂದರೂ ಅದನ್ನ ಎದುರಿಸ್ಬೇಕು ನೀನು, ಆಯ್ತಾ? ಅಪ್ಪ ಅಷ್ಟೆಲ್ಲ ಮಾತಾಡೋರ್ಗು ನೀನೇನು ಮಾತಾ ಏನು ಮಾಡ್ತಾ ಇರ್ತೀಯಾ? ಹಾಂ, ಓದಿದ್ಯಾ? ಏನು ಪ್ರಯೋಜನ? ಒಂದು ರೂಪಾಯಿ ಪ್ರಯೋಜನ ಇಲ್ಲ ನೀನು. ಅಪ್ಪ ಅಷ್ಟೆಲ್ಲ ಮಾತಾಡ್ತಾ ಇದ್ದಾಗ ಕೇಳು, ಮವ ನಮಗೂ ಬುದ್ಧಿ ಇದೆ ಮವ, ನಾವೇನು ವೇಸ್ಟ್ ಮಾಡಲ್ಲ, ಎಷ್ಟು ಬೇಕೋ ಅಷ್ಟೇ ಅಡುಗೆ ಮಾಡೋದು ಅಂತ. ಏನು ಮಾತಾಡೋದು ಅದಕ್ಕೆ ಉತ್ತರ ಕೊಡು. ನೀನು ಹಂಗೆ ಇದ್ರೆ ಅವ್ರು ಇನ್ನೂ ಜೋರು ಮಾಡ್ತಾರೆ ಅಷ್ಟೇ. ಹೌದು ತನು, ನೀನು ಹೇಳ್ತಾ ಇರೋದು ನಿಜನೇ. ನಾವು ಸೈಲೆಂಟಾಗಿ ಇದ್ದಷ್ಟು ಅವ್ರು ಜೋರು ಮಾಡ್ತಾರೆ. ನಾವು ಒಂದು ಸ್ವಲ್ಪ ಹಿಂದೆ ಎತ್ತಿರ್ಕೊಂಡು ಮಾತಾಡಿದ್ರೆ ಅವ್ರು ಬಾಯಿ ಮುಚ್ಕೊಂಡಿರ್ತಾರೆ. ನೀನು ಹೇಳ್ತಾ ಇರೋದು ನಿಜನೇ. ಹೂನಕ್ಕ ಸಂಗೀತಕ್ಕ, ನೀವಾದ್ರೂ ಹೇಳ್ರಿ ಅಕ್ಕ ಬುದ್ಧಿ, ನೀವಾದ್ರೂ ಹೇಳ್ರಿ. ನಾನು ಎಷ್ಟು ಸತಿ ಸೂಕ್ಷ್ಮವಾಗಿ ಹೇಳಿದ್ದೀನೋ, ಯಾಕೆ ಶೋಭಿತಾ ನಿಂಗೇನು ಮಾತಾಡೋಕೆ ಬಾಯಿ ಇಲ್ವಾ, ಎದುರಿಸೋ ಶಕ್ತಿ ಇಲ್ವಾ ಅಂತ. ಅರ್ಥನೇ ಮಾಡ್ಕೊಳ್ಳಲ್ಲ, ಅರ್ಥನೇ ಮಾಡ್ಕೊಳ್ಳಲ್ಲ. ನಮ್ಮ ಅಮ್ಮನೂ ಹೇಳ್ತಾ ಇರ್ತಾರೆ, ಯಾಕಮ್ಮ ಸೈಲೆಂಟಾಗಿ ಇರ್ತೀಯ, ನಿಂಗೇನು ಮಾತು ಬರಲ್ಲ ಅಂತ. ಅರ್ಥನೇ ಮಾಡ್ಕೊಂತ ಇಲ್ಲ. ಇನ್ನೇನು ಮಾಡೋದು ಸಂಗೀತಕ್ಕ ನಾನು? ಹಾಂ, ಅತ್ತೆ ನೋಡಿದ್ರೆ ಇಲ್ಲ ಕಳ್ಸಲ್ಲ ಅಂತಾರೆ.
ಹ್ಞೂನಮ್ಮ ಶೋಭಿತಾ, ಧನು ಹೇಳ್ತಾ ಇರೋದು ನಿಜನೇ. ನೀನು ಇವಾಗಿರೋ ಪರಿಸ್ಥಿತಿ ಒಳಗೆ ನೀನು ಮಾತಾಡೇಬೇಕು. ಎಷ್ಟು ದಿನ ಅಂತ ಊಟದ ಮನೆಗೆ ಇರ್ತೀಯಮ್ಮ? ಹಾಂ.
ಏನಾಯ್ತು ಶೋಭಿತಾ? ಮಾವ ಏನೋ ಪರಿಸ್ಥಿತಿ ಅಂತವ್ರೆ, ಏನಾಯ್ತು ಮಾವ? ಅತ್ತೆ, ಯಾಕೆ ಶೋಭಿತಾ ಹುಷಾರಿಲ್ವಾ? ಹಾಂ, ಅಯ್ಯೋ ಯಾರಾದರೂ ಮಾತಾಡ್ರಿ, ಯಾಕೆ ಯಾರು ಮಾತಾಡ್ತಾನೆ ಇಲ್ಲ? ಹಂಗೇನಿಲ್ಲ ಧನು, ಹ್ಮ್, ಮಾವಿನಕಾಯಿ ತಿನ್ಬೇಕನ್ನಿಸ್ತು, ಅದಕ್ಕೆ ನಮ್ಮಪ್ಪ ಹಂಗೆ ಹೇಳ್ತಾ ಇದ್ದಾರೆ. ನಮ್ಮಪ್ಪಗೆ ಹೇಳ್ದೆ ಬೆಳಗ್ಗೆ ತಂದ್ಕೊಡಪ್ಪ ಅಂತ, ತಂದ್ಕೊಟ್ರು ಅದಕ್ಕೆ. ವಾ ಶೋಭಿತಾ? ಹ್ಞೂ ಧನು. ಅಯ್ಯೋ ಮತ್ತೆ ನನಗಾದ್ರೂ ಹೇಳ್ಬೇಕಿತ್ತು ತಾನೇ ಈ ಸುದ್ದಿನ? ಹಾಂ, ನಂಗೆ ಎಷ್ಟೊಂದು ಖುಷಿ ಆಗ್ತಾ ಇದೆ ಗೊತ್ತಾ? ಈ ವಿಷಯ ಏನಾದ್ರೂ ಅಮ್ಮನ ಗೊತ್ತಾದ್ರೆ ಇನ್ನೂ ಖುಷಿ ಆಗ್ತಾರಮ್ಮ. ನಾನು ಫೋನ್ ಮಾಡ್ತಾನೆ ಇದ್ದೀನಿ, ನೀನು ಫೋನ್ ರಿಸೀವೇ ಮಾಡ್ತಾ ಇಲ್ಲ. ಅಬ್ಬಾ, ಎಂಥ ಖುಷಿ ವಿಷಯ ಇಲ್ಲದೆ ಶೋಭಿತಾ ನೀನು. ಅದಕ್ಕೇನಪ್ಪ ಧನು ನಾನು ಹೇಳ್ತಾ ಇರೋದು, ಶೋಭಿತಾ ಊರಿಗೆ ಬರೋದು ಬೇಡ ಅಂತ. ಯಾಕಂತಂದ್ರೆ ಅವಳು ಏನೇನೋ ತಿಂದ್ರು ಮಗು ಮೇಲೆ ಪರಿಣಾಮ ಬೀಳ್ತೈತೆ. ನಾಳೆ ಬೆಳಿಗ್ಗೆ ಮಗುಗೆ ಏನೇನೋ ತೊಂದರೆ ಆದ್ರೆ? ಅಯ್ಯೋ ಅತ್ತೆ, ನೀವೇನು ಯೋಚನೆ ಮಾಡಬೇಡಿ ಆಯ್ತಾ? ಶೋಭಿತಾ ಜವಾಬ್ದಾರಿ ನಂದು. ಇನ್ಮೇಲೆ ಶೋಭಿತನ ಹೆಂಗ್ ನೋಡ್ಕೊಂತೀನಿ ಅಂತ ನೋಡಿ. ಇನ್ಮೇಲೆ ಅಲ್ಲ, ನಾನು ಮುಂಚೆನೂ ಅದೇ ಥರನೇ ನೋಡ್ಕೊಂತಿದ್ದೆ ಆಯ್ತಾ? <laughs> ಇವಾಗ ಇನ್ನೂ ಎಕ್ಸ್ಟ್ರಾ ಸ್ವಲ್ಪ ಕೇರ್ ತಗೊಂತೀನಿ. <laughs> ತುಂಬ ಖುಷಿ ಆಗ್ತಾ ಇದೆ ಶೋಭಿತಾ ಈ ವಿಷಯ ಕೇಳಿ ನನಗೆ. ಬಾ ಶೋಭಿತಾ, ಬೇಗ ಹೋಗಿ ಅಮ್ಮನ್ಗೆ ಹೇಳೋಣ.
ಧನು, ಬೇಡ ಹೋಗಪ್ಪ, ಆ, ಬೇಡ. ಹ್ಮ್, ಯಾಕೋ ಈ ಟೈಮಾಗ ಶೋಭಿತನ ಅಲ್ಲಿ ಕಳ್ಸೋದು ಬೇಡ ಅನ್ಸ್ತೈತೆ. ಆ, ಬೇಡ ಹೋಗಪ್ಪ, ನಮ್ಮ ಮಗು ನಮ್ಮ ಮನೆಗೆ ಇರಲಿ.
ಹೆರಿಗೆ ಆದ್ಮೇಲೆ ಬೇಕಾದ್ರೆ ಕರ್ಕೊಂಡು ಹೋಗಿ ಹೋಗಪ್ಪ. ಆ, ಇವಾಗ ಬೇಡ, ನಿಮ್ಮ ಅಪ್ಪನ ಏನಾದರೂ ಅನ್ನೋದು, ತಿರ್ಗಾ ಅವಳು ನೋವು ತಿನ್ನೋದು, ಹ್ಮ್, ಅದೆಲ್ಲ ಬೇಡ. ಅಯ್ಯೋ ಅತ್ತೆ, ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಆಯ್ತಾ? ಹಾಂ, ಇನ್ಮೇಲೆ ಶೋಭಿತಾ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಶೋಭಿತಾ, ನನ್ನ ಮೇಲೆ ನಂಬಿಕೆ ಇದೆ ತಾನೇ ನಿನಗೆ? ಹೌದು ಧನು, ನಿನ್ನ ಮೇಲೆ ನಂಬಿಕೆ ಇಲ್ದಿದ್ರೆ ಇಷ್ಟು ದಿನ ನಿನ್ನ ಜೊತೆ ಇರ್ತಾ ಇದ್ದೆ ನಾನು. ನಿನ್ನ ಮೇಲೆ ನಂಬಿಕೆ ಇದೆ ನನಗೆ. ಮತ್ತೆ ಬಾ ಹೋಗೋಣ ಬಾ. ಹೋಗಿ ತ್ರೀ ಮಂತ್ಸ್ದು ಟೆಸ್ಟ್ ಮಾಡಿಸ್ಬೇಕು, ಮತ್ತು ಇಂಜೆಕ್ಷನ್ನು ಅದೆಲ್ಲ ನನಗೆ ಗೊತ್ತಿಲ್ಲ. ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಮನೆಗೆ ಹೋಗೋಣ. ಹಾಂ, ಓದ್ತೀಯನಮ್ಮ ಶೋಭಿತಾ? ಹ್ಞೂನಮ್ಮ ಓದ್ತೀನಿ. ಧನು ಚೆನ್ನಾಗಿ ನೋಡ್ಕೊಂತಾನಮ್ಮ. ಇನ್ಮೇಲೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲನೂ ಬೇಜಾರು ಮಾಡ್ಕೊಳ್ಳಲ್ಲ. ಧನು ಹೇಳ್ದಂಗೆ ಎದುರಿಸ್ತೀನಿ ಯಾವುದೇ ಕಷ್ಟ ಬಂದ್ರೂ. ಹಾಂ, ಹೋಗ್ತೀನಮ್ಮ ನನ್ನ ಧನು ಜೊತೆ. ಆಯ್ತಮ್ಮ, ಹಂಗೆ ಮಾಡು, ಹೋಗು, ದೇವ್ರು ಒಳ್ಳೇದು ಮಾಡಲಿ. ಹಾಂ, ತಿಂಗಳು ತಿಂಗಳು ಹೋಗಿ ಟೆಸ್ಟ್ ಮಾಡಿಸ್ಕೊಂಬಮ್ಮ. ಹ್ಞೂ ಆಯ್ತಮ್ಮ, ನಡಿ ಧನು ಹೋಗೋಣ ಬಾ ಶೋಭಿತಾ.